ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ಭಾಗ್ಯ ಮಾಡಿದ ಒಳ್ಳೆ ಕೆಲಸ ತಾಂಡವ್ ಶ್ರೇಷ್ಠಗೆ ಗೊತ್ತಾಗ್ತದ. ಹಾಗಾದರೆ ಭಾಗ್ಯ ತನಗೆ ಒಳ್ಳೇದು ಮಾಡಿದಾಳೆ ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗ ಇಲ್ಲಿ ತಾಂಡವ್ ಬದಲಾಗಿ ಬಿಡ್ತಾರ. ಭಾಗ್ಯ ಜೊತೆ ಸೇರಿ ಬದುಕುವುದಕ್ಕೆ ಶುರು ಮಾಡ್ತಾರೆ. ಅಥವಾ ಇದೆಲ್ಲದಕ್ಕೂ ಕೂಡ ಮೀರಿ ಮತ್ತೆ ರುದ್ರ ತಾಂಡವ ಅವತಾರನ ತಾಳದೆ ಈ ಕಡೆ ಮನೆಗೆ ಹೋಗಿ ದೊಡ್ಡ ಗಲಾಟೆನೇ ಮಾಡಿಬಿಡ್ತಾರ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ತಂಗಿ ಪೂಜಾಗೆ ಮದುವೆ ಮಾಡಬೇಕು ಅಂತ ಹೇಳಿ ಇಡೀ ಮನೆ ಡಿಸೈಡ್ ಮಾಡ್ಕೊಂಡಿದ್ದೆ. ಅದೇ ಕಾರಣಕ್ಕೋಸ್ಕರ ಪುರೋಹಿತರ ಹತ್ರ ಹೋಗಿದ್ದೆ. ತಮಗೆ ಯಾವ ಥರ ಹುಡುಗ ಬೇಕು ಅನ್ನೋದನ್ನು ಹೇಳಿದ್ದಾರೆ. ತನ್ನ ತಂಗಿಗೆ ತನ್ನ ಗಂಡನಂತದ್ದು ಬೇಡ, ತನ್ನಂಥ ಬದುಕು ಆಗಬಾರ್ದು, ಅವಳನ್ನು ಅರ್ಥ ಮಾಡ್ಕೊಳ್ಳು, ಒಂದು ಒಳ್ಳೆ ಮನಸ್ಸಿರು, ಅವಳ ನಿರ್ಧಾರವನ್ನು ಗೌರವಿಸ, ಅವಳ ಮನಸ್ಸನ್ನು ಅರ್ಥ ಮಾಡಿಕೊಂಡು ಹೆಣ್ಮಕ್ಳಿಗೆ ಗೌರವ ಕೊಡ್ತಕ್ಕಂಥ ಒಂದು ಹುಡುಗ ಇದ್ರೆ ಹೇಳಿ, ಆಸ್ತಿ ಅಂತಸ್ತು ಮುಖ್ಯ ಅಲ್ಲ, ವ್ಯಕ್ತಿತ್ವ ಮುಖ್ಯ ಅಂತ ಹೇಳಿ ಭಾಗ್ಯ ಕೇಳಿದಾಗ ಒಂದಷ್ಟು ಫೋಟೋಗಳನ್ನ ಭಾಗ್ಯ ಕೈಗೆ ಕೊಡ್ತಾರೆ. ಆ ಒಂದಷ್ಟು ಫೋಟೋಗಳನ್ನ ತಗೊಂಡು ಮನೆಗೆ ಬಂದದ ಈ ಕಡೆ ಪೂಜಾಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಸೆಲೆಕ್ಟ್ ಮಾಡಿದ್ದೆ, ಅವರನ್ನ ಬರೋಕೆ ಹೇಳ್ತಿದ್ದಾರೆ. ಹಾಗಾಗಿ ಇಲ್ಲಿ ಪೂಜಾ ಕೂಡ ಕೆಲಸಕ್ಕೆ ಹೋಗೋಕ್ಕಾಗ್ತಿಲ್ಲ. ಹಾಗಾಗಿ ಕಿಶನ್ಗೆ ಕಾಲ್ ಮಾಡ್ತಾಳೆ. ಕಿಶನ್ಗೆ ಕಾಲ್ ಮಾಡಿ ನಾನಿವತ್ತು ಕೆಲಸಕ್ಕೆ ಬರೋಕ್ಕಾಗೋದಿಲ್ಲ ಅಂದಾಗ, ಯಾಕೆ ಏನು ಯಾಕೆ ಬರೋಕ್ಕಾಗೋದಿಲ್ಲ ನೀನು ಅಂತ ಹೇಳಿ ಕಿಶನ್ ಕೇಳಿದಾಗ, ಇವತ್ತು ನನ್ನ ಹುಡುಗನ ಕಡೆಯವರು ನೋಡೋಕೆ ಬರ್ತಿದ್ದಾರೆ ಅಂತ ಹೇಳ್ತಾರೆ. ಏನಿದು ಇವಾಗ ಹೇಳ್ತಿದ್ಯಲ್ಲ ಆಲ್ ಆಫ್ ಎ ಸಡನ್ ಅಂದಾಗ, ಎಲ್ಲ ಆಲ್ ಆಫ್ ಎ ಸಡನ್ ಆಗೋಯ್ತು ಅಂದಾಗ ಇಲ್ಲಿ ಕಿಶನ್ಗೆ ಪೂಜಾ ಮೇಲೆ ಇತ್ತೀಚೆಗೆ ಮನಸ್ಸಾಗ್ತಿರೋದ್ರಿಂದ ಹುಡುಗನ ಕಡೆಯವ್ರು ಬರ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗ್ತದಾಗೆ ಈ ಕಡೆ ಕಿಶನ್ಗೆ ತಳಮಳ ಶುರು ಆಗ್ಬಿಡತ್ತೆ. ಇಲ್ಲ, ಯಾವುದೇ ಕಾರಣಕ್ಕೂ ನಿಂಗೆ ರಜಾ ಕೊಡೋಕ್ಕಾಗೋದಿಲ್ಲ, ನೀನು ಜಿಮ್ಗೆ ಬರಲೇಬೇಕು ಅಂತ ಹೇಳ್ತಾರೆ. ಇಲ್ಲ ಆಗೋದಿಲ್ಲ ಅಂತ ಹೇಳಿ ಇಲ್ಲಿ ಕಾಲ್ ಕಟ್ ಮಾಡಿಬಿಡ್ತಾಳೆ ಪೂಜಾ. ತದನಂತರ ಈ ಕಡೆ ತಾಂಡವ್ಗಂತೂ ಎಲ್ಲಿ ಹೋದರೂ ಕೆಲಸ ಸಿಕ್ಕಲಿಲ್ಲ. ಅವರ ಆರಗನ್ಸಿ ಆ್ಯಟಿಟ್ಯೂಡ್ ಕೆಲಸ ಸಿಗೋದಕ್ಕೆ ಅಡ್ಡಿಗಾಲಾಗ್ತದೆ. ಈ ಕಡೆ ಮಕ್ಕಳು, ಅಪ್ಪ ಅಮ್ಮ ಎಲ್ಲರೂ ಕೂಡ ತನ್ನ ಮಗನ ಬದುಕು ಅಪ್ಪನ ಬದುಕು ಈ ರೀತಿ ಆಯ್ತಲ್ಲ ಅಂತ ನೊಂದ್ಕೋತಿದ್ದಾರೆ. ಅದಕ್ಕೂ ಮುನ್ನ ಆಲ್ರೆಡಿ ಭಾಗ್ಯಗೆ ತುಂಬಾ ಬೇಜಾರಾಗಿತ್ತು. ಮಕ್ಕಳು ಮುಂದೆ ಅಪ್ಪ ಹೀರೋ ಆಗಿರಬೇಕು, ಈ ರೀತಿ ತಲೆ ತಗ್ಗಿಸ್ಬಾರ್ದು ಅಂತ ಅದೇ ಯೋಚನೆ ಆಗ್ಬಿಟ್ಟಿತ್ತು ಭಾಗ್ಯಗೆ. ಅದೇ ರೀತಿ ಇಲ್ಲಿ ಅಮ್ಮ ಕೂಡ ತನ್ನ ಮಗನ ಬದುಕು ಈ ರೀತಿ ಆಯ್ತಲ್ಲ, ಅವನ ಅಹಂಕಾರನೇ ಅವನ್ನ ತುಳಿತಾ ಇದೆಯಲ್ಲ, ಜೊತೆಗೆ ಆ ಶ್ರೇಷ್ಠ ಮೊದಲೇ ಅವನನ್ನು ಚೆನ್ನಾಗಿ ನೋಡ್ಕೋತಿರ್ಲಿಲ್ಲ, ಈಗ ಕೆಲಸ ಕೂಡ ಹೋಗಿದೆ, ಹೇಗೆ ನೋಡ್ಕೋಬಹುದು ಅವಳು ಅಂತ ಯೋಚನೆ ಮಾಡ್ತಿದ್ದಾರೆ. ಈ ಕಡೆ ಮಕ್ಕಳಂತೂ ಅಪ್ಪ ಅಮ್ಮ ತುಂಬ ಚೆನ್ನಾಗಿರ್ಬೇಕು ಅಂತ ಆಸೆ ಪಟ್ಟವರು. ಅದರಲ್ಲೂ ಈಗ ಅಪ್ಪ ಅಮ್ಮ ಬೇರೆ ಆಗಿದ್ದಾರೆ. ಹಾಗಾದ ಮಾತ್ರಕ್ಕೆ ಅಪ್ಪ ಚೆನ್ನಾಗಿರಬಾರ್ದು ಅಂತಿಲ್ಲ. ಮಕ್ಕಳಿಗೆ ಕೊಟ್ಟಿರ್ತಕ್ಕಂಥ ಸಂಸ್ಕಾರ ಅಷ್ಟು ಚೆಂದ ಇದೆ. ಅದೇ ಕಾರಣಕ್ಕೆ ಹೋಟೆಲ್ನಲ್ಲಿ ಅಪ್ಪಂಗಾದಂಥ ಅವಮಾನ ಮಕ್ಕಳಿಗೆ ಸಹಿಸೋಕ್ಕಾಗ್ತಿಲ್ಲ. ಅಪ್ಪಂಗೆ ಅವಮಾನ ಆಗಿದ್ದು ನಮ್ಗೆ ತುಂಬ ಬೇಜಾರಾಯಿತು. ನಿಜ ಅಪ್ಪಂಗೆ ಆ ರೀತಿ ಆಗಬಾರ್ದಿತ್ತು. ಈಗ ಅಮ್ಮಂಗೆ ಹೇಗೆ ಕೆಲಸ ಇಲ್ದಾಗ ಕಷ್ಟಪಡ್ತಿದ್ಲು, ಹಾಗೆ ಈಗ ಅಪ್ಪಂಗೂ ಕೆಲಸ ಇಲ್ಲ, ಅಪ್ಪ ಕೂಡ ಅದೇ ರೀತಿ ಕಷ್ಟಪಡ್ತಾರೆ. ನಿಜ ಅದನ್ನೆಲ್ಲ ನೋಡೋಕ್ಕಾಗೋದಿಲ್ಲ ನಮ್ಮಿಂದ ಅಂತ ಹೇಳಿ ಮಕ್ಕಳು ತುಂಬ ನೊಂದ್ಕೋತಾರೆ. ಆಗ ಭಾಗ್ಯಗೆ ಅನ್ಸೋದು ಇಲ್ಲ, ಅಪ್ಪ ಅಮ್ಮನ ಮುಂದೆ ಮಕ್ಕಳು ಕೈಲಾಗದವರು ಅನ್ನಿಸ್ಕೋಬಾರ್ದು, ಮಕ್ಕಳು ಮುಂದೆ ಅಪ್ಪ ಯಾವತ್ತೂ ಹೀರೋ ಆಗಿರಬೇಕು. ಈ ರೀತಿ ಮಕ್ಕಳು ಮುಂದೆ ಒಂದು ಸ್ಥಾನಮಾನ ಕಡಿಮೆ ಆಗಬಾರ್ದು ಅಂತ ಹೇಳಿ ಭಾಗ್ಯ ಯೋಚನೆ ಮಾಡ್ತಾರೆ. ಅತ್ತ ಕಡೆ ತಾಂಡವಂತೂ ಕುಸ್ತು ಹೋಗಿದ್ದಾರೆ. ತನ್ನ ಕೋಪ, ಫ್ರಸ್ಟ್ರೇಷನ್ನ ಬಾಟಲ್, ಸೋಡಾ ಬಾಟಲ್ಗಳನ್ನ ಮುಖಾಂತರ ತೀರಿಸ್ಕೋತಿದ್ದಾರೆ. ಆ ಕಡೆ ಶ್ರೇಷ್ಠ ಎಷ್ಟೇ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡಿದ್ರು ತಾಂಡವ್ ಕುಸ್ತು ಹೋಗ್ತಿದ್ದಾರೆ. ಹಾಗಾಗಿ ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಮಾತಾಡ್ತಾ ಇರಬೇಕಿದ್ರೆ ಅಲ್ಲಿಗೆ ಬಾಸ್ ಕಾಲ್ ಮಾಡ್ತಾರೆ ತಾಂಡವ್ಗೆ. ಈ ಕಡೆ ಬಾಸ್ ಕಾಲ್ ಮಾಡ್ತಿದ್ದಾಗೆ ನಿಜವಾಗ್ಲೂ ತಾಂಡವ್ಗೆ ಖುಷಿ ಆಗ್ಬಿಡುತ್ತೆ. ಯಾಕೆ ತಾನೇ ಈಗ ತಾನೇ ಅಪಾರ್ಟ್ಮೆಂಟ್ ಅವರು ಕೂಡ ಕಾಲ್ ಮಾಡಿದ್ರು, ಫ್ಲ್ಯಾಟ್ಗೆ ಒಂದು ಡೌನ್ ಪೇಮೆಂಟ್ ಕೊಟ್ಟಿದ್ರು, ಫುಲ್ಲನ್ನು ಪೇ ಮಾಡಿ ಅಂತ, ಇಲ್ಲ ಅಂದರೆ ಡೌನ್ ಪೇಮೆಂಟ್ ಕೂಡ ಬರಲ್ಲ ಅಂತ. ಏನಪ್ಪ ಮಾಡೋದು, ಡೌನ್ ಪೇಮೆಂಟ್ ಕೊಟ್ಬಿಟ್ಟಿದ್ದೀವಿ, ಫುಲ್ ಪೇಮೆಂಟ್ ಮಾಡೋಕ್ಕಂತೂ ಕೆಲಸ ಅಲ್ಲ, ಡೌನ್ ಪೇಮೆಂಟು ಕೂಡ ಕೈ ತಪ್ಪು ಹೋಗುತ್ತೆ, ಏನು ಮಾಡೋಣ ನಾವು ಅಂತ ಅಂದ್ಕೊಂಡಿದ್ದೆ. ಶೋಚನೀಯ ಸ್ಥಿತಿಯಲ್ಲಿ ಇರಬೇಕಾದ್ರೇ ಬಾಸ್ ಅಲ್ಲಿಗೆ ಕಾಲ್ ಮಾಡ್ತಾರೆ ತಾಂಡವ್ಗೆ. ಕಾಲ್ ಮಾಡ್ತಿದ್ದಾಗೆ ತಾಂಡವ್ ಕಾಲ್ ಪಿಕ್ ಮಾಡ್ತಾರೆ. ಕಾಲ್ ಪಿಕ್ ಮಾಡ್ತಿದ್ದಾಗೆ ಆ ಕಡೆಯಿಂದ ಬಾಸ್, ನಾಳೆ ನೀನು ಮತ್ತು ಶ್ರೇಷ್ಠ ಇಬ್ಬರು ಕೂಡ ಆಫೀಸಿಗೆ ಬನ್ನಿ ಮಾತಾಡಬೇಕು ಅಂತ ಹೇಳಿದಾಗ ಸರಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಬೆಳಿಗ್ಗೆ ಆಗ್ತಿದ್ದಾಗೆ ಈ ಕಡೆ ತಾಂಡವ್ ಶ್ರೇಷ್ಠ ಆಫೀಸಿಗೆ ಬಂದಿದ್ದಾರೆ. ಭಾಗ್ಯ ಕೂಡ ಆಗಲೇ ಆಫೀಸಿಗೆ ಬರ್ತಾರೆ. ಎದುರಾಗ್ತಿದ್ದಾಗೆ ಭಾಗ್ಯ ಸುಮ್ಮನೆ ಸ್ಮೈಲ್ ಮಾಡ್ತಾರೆ ಅಷ್ಟೇ. ಏನೋ ನಮ್ಮನ್ನು ಆಡ್ಕೊಂಡು ನಗ್ತಾ ಇದೆಯಾ, ಕೆಲಸದಿಂದ ಓಡಿಸ್ಬಿಟ್ಟೆ ಅಂತ ಇಷ್ಟೊಂದು ದಿಮಾಕೆಲ್ಲ ಬೇಕಾಗಿಲ್ಲ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ಸುಮ್ಮನೆ ಹೋಗೇ ಬಿಡ್ತಾರೆ. ತದನಂತರ ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಬಾಸ್ ಕ್ಯಾಬಿನ್ಗೆ ಹೋಗ್ತಾರೆ. ಬಾಸ್ ಕ್ಯಾಬಿನ್ಗೆ ಹೋಗ್ತಿದ್ದಾಗೆ ಅಲ್ಲಿ ಬಾಸ್ ಹೆಂಡತಿ ಕೂಡ ಇರ್ತಾರೆ. ಬನ್ನಿ ಕುತ್ಕೊಳ್ಳಿ ಅಂತ ಹೇಳ್ತಾರೆ. ಏನು ಇಬ್ರಿಗೂ ಕೂಡ ಕೆಲಸ ಸಿಗ್ತಾ ಅಂತ ಹೇಳಿ ಕೇಳ್ತಿದ್ದಾರೆ. ಇಬ್ರು ಕೂಡ ಮುಖ ಮುಖ ನೋಡ್ಕೋತಾರೆ. ನಿಮ್ಮಿಬ್ರನ್ನ ನೋಡ್ತಾ ಇದ್ರೆ ಯಾಕೋ ನಿಮ್ಮಿಬ್ರಿಗೂ ಕೆಲಸ ಸಿಕ್ಕಿಲ್ಲ ಅಂತ ಅನ್ನಿಸ್ತಾ ಇದೆ ಅಂತಿದ್ದಾಗೆ ಪ್ಲೀಸ್ ನಮ್ಮನ್ನು ಯಾಕೆ ಕರೆದ್ರಿ ಅಂತ ಹೇಳಿ, ನಮ್ಮ ಮೆಂಟಲ್ ಸ್ಟೇಟಸ್ ಸರಿ ಇಲ್ಲ, ಸುಮ್ಮನೆ ಮತ್ತಷ್ಟು ಹರ್ಟ್ ಮಾಡಬೇಡಿ ಅಂತ ತಾಂಡು ಮತ್ತು ಶ್ರೇಷ್ಠ ಹೇಳಿದಾಗ ನಿಮ್ಮನ್ನು ಕರೆದಿದ್ದು ಮತ್ತೆ ಕೆಲಸಕ್ಕೆ ಸೇರ್ಕೊಳ್ಳಿ ಅಂತ ಹೇಳೋದಕ್ಕೆ, ನಿಜ ಹೇಳಬೇಕು ಅಂದರೆ ನಿಮ್ಮನ್ನು ಕೆಲಸಕ್ಕೆ ಸೇರಿಸ್ಕೊಳ್ಳೋದಕ್ಕೋಸ್ಕರನೇ ಕರೆದಿದ್ದು ಅಂದ ತಕ್ಷಣ ತಾಂಡು ಶ್ರೇಷ್ಠಗೆ ಫುಲ್ ಖುಷಿ ಆಗ್ಬಿಡತ್ತೆ. ನೋಡಿ, ನಿಮಗೆ ಯಾವುದೇ ರೀತಿ ಅಭ್ಯಂತರ ಇಲ್ಲ ಅಂದರೆ ನೀವು ಮತ್ತೆ ಇಲ್ಲೇ ಕೆಲಸ ಮಾಡ್ಕೊಂಡು ಮುಂದುವರಿಬೋದು ಅಂತದಾಗ ಇಬ್ಬರು ಕೂಡ ಓಕೆ ಹೇಳಿಬಿಡ್ತಾರೆ. ತದನಂತರ ನೀವು ಯಾವ ಒಂದು ಪ್ರಾಜೆಕ್ಟನ್ನು ನೋಡ್ಕೋತಿದ್ರು ಅದನ್ನೇ ನೋಡ್ಕೊಳ್ಳಿ ಅಂತ ಹೇಳಿ ಬಾಸ್ ಹೇಳಿದಾಗ, ಹೋ ಪ್ರಾಜೆಕ್ಟನ್ನು ಹ್ಯಾಂಡಲ್ ಮಾಡೋಕೆ ನನ್ನಂಥ ಪರ್ಸ್ನಾಲಿಟಿ ಯಾರೂ ಸಿಗಿಲ್ಲ ಅಂತ ಮತ್ತೆ ನನ್ನನ್ನೇ ಕರ್ಸ್ಕೊಂಡಿದ್ರೆ ಅಲ್ವಾ ಸರ್ ಅಂತ ಬಾಸ್, ಅದು ಬಾಸ್ಗೆ ತಾಂಡವ ಹೇಳ್ತಿದ್ದಾಗ ಇದನ್ನೇ ಬೇಡ ಅಂತ ಹೇಳೋದು, ಈ ಆ್ಯಟಿಟ್ಯೂಡನ್ನೇ ಬೇಡ ಅಂತ ಹೇಳೋದು, ನಮಗೆ ಬೇಕು ಅಂದರೆ ಬೇರೆಯವ್ರು ಸಿಗ್ತಾರೆ, ಅದಕ್ಕೋಸ್ಕರ ಅಲ್ಲ ಕರ್ಸ್ಕೊಂಡಿದ್ದು ಅಂತ ಬಾಸ್ ಮತ್ತು ಬಾಸ್ ಅಂತ ಹೇಳ್ತಾರೆ. ನೋಡಿ, ನೀವು ಹಳೇದು ಏನಾಗಿದೆಯೋ ಅದು ಯಾವುದನ್ನೇ ಕೂಡ ಮನಸ್ಸಲ್ಲಿ ಇಟ್ಕೊಳ್ದೆ ಇಲ್ಲಿ ಕೆಲಸ ಮಾಡೋಕ್ಕಾದರೆ ಕೆಲಸ ಮಾಡ್ಬೋದು, ಇಲ್ಲ ಅಂದರೆ ಖಂಡಿತ ನೀವು ಹೊರಡ್ಬೋದು ಅಂತಿದ್ದಾಗ ಇಲ್ಲ ನಾವು ಯಾವುದನ್ನ ಕೂಡ ಮನಸ್ಸಲ್ಲಿ ಇಟ್ಕೊಳ್ದೆ ಕೆಲಸ ಮಾಡ್ತೀವಿ ಅಂತ ಹೇಳಿ ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಒಪ್ಕೋತಾರೆ. ತದನಂತರ ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಫುಲ್ ಖುಷಿ ಆಗ್ಬಿಟ್ಟಿದೆ. ಭಾಗ್ಯ ಹತ್ರ ಬರ್ತಾರೆ. ಭಾಗ್ಯ ಹತ್ರ ಬರ್ತಿದ್ದಾಗೆ, ಏ ಏನೇ ಅನ್ಕೊಂಡಿದ್ಯಾ ಅಮ್ಮೆ, ನೀನಿಲ್ಲ ಅಂದರೆ ಕೆಲಸ ಹೋಗ್ಬಿಡುತ್ತೆ, ನೀನು ಬಂದಿದ್ರಿಂದ ನನ್ನ ಕೆಲಸದಿಂದ ತೆಗೆದುಬಿಡ್ಬೋದು ಅಂತಾನ. ನೋಡಿದ್ಯಾ ಬಾಸ್ಗೆ ನನ್ನ ವ್ಯಾಲ್ಯೂ ಗೊತ್ತಾಗಿದೆ, ಹೇಗೆ ನನ್ನ ಕೆಲಸಕ್ಕೆ ಮತ್ತೆ ವಾಪಸ್ ಕರ್ಸ್ಕೊಂಡಿದ್ದಾರೆ ಅಂತ, ಇದೇ ಕಣೆ ನನ್ನ ವ್ಯಾಲ್ಯೂ ಅಂತ ಹೇಳ್ತಿದ್ದಾರೆ. ಇದನ್ನು ಹೇಳೋದಕ್ಕೆ ಅಂತಾನೆ ನಿನ್ನ ಹತ್ರ ನಾವು ಬಂದಿದ್ದು ಅಂತ ಹೇಳಿ ಶ್ರೇಷ್ಠ ತಾಂಡವ ಹೇಳಿದಾಗ ಭಾಗ್ಯ ಅಲ್ಲೂ ಕೂಡ ಮಾತಾಡೋದಿಲ್ಲ, ಸುಮ್ಮನೆ ಸ್ಮೈಲ್ ಮಾಡ್ತಾರೆ. ತದನಂತರ ಇತ್ತ ಕಡೆ ಎಲ್ಲರ ಹತ್ರ ಬಂದಿದೆ ನೋಡಿ, ಮತ್ತೆ ನಾನೇ ನಿಮ್ಮೆಲ್ಲ ಪ್ರಾಜೆಕ್ಟ್ಗೂ ಕೂಡ ಹೆಡ್ ಆಗಿರೋದು, ಇನ್ನು ನೀವು ನನ್ನ ಕೈ ಕೆಳಗೇನೆ ಕೆಲಸ ಮಾಡೋದು, ನಾನು ಮತ್ತೆ ಜಾಯ್ನ್ ಆಗಿದ್ದೀನಿ ಅಂತ ತುಂಬ ಆಟಿಟ್ಯೂಡಲ್ಲಿ ಬಿಲ್ಡಪ್ ಕೊಟ್ಟು ಮಾತನಾಡ್ತಿದ್ದಾರೆ ತನ್ನ ಕೊಲೀಗ್ಸ್ ಮುಂದೆ ತಾಂಡವ್. ತದನಂತರ ಭಾಗ್ಯ ಬಾಸ್ ಕ್ಯಾಬಿನ್ಗೆ ಹೋಗ್ತಾರೆ. ಕ್ಯಾಬಿನ್ಗೆ ಹೋಗ್ತಿದ್ದಾಗೆ ತುಂಬ thanks, ನೀವು ನನ್ನ ಮಾತನ್ನು ಕನ್ಸಿಡರ್ ಮಾಡಿ ತಾಂಡವ್ ಅವರು ಮತ್ತು ಶ್ರೇಷ್ಠಗೆ ಮತ್ತೆ ಕರೆದು ಕೆಲಸ ವಾಪಸ್ ಕೊಟ್ಟಿದ್ದಕ್ಕೆ ತುಂಬಾ ಖುಷಿ ಆಗ್ತದೆ ಅಂತ ಹೇಳಿ ಇಲ್ಲಿ ಭಾಗ್ಯ thanks ಹೇಳ್ತಿರ್ಬೇಕಿದ್ರೆ, ನೋಡಮ್ಮ ಭಾಗ್ಯ, ನಿಜವಾಗ್ಲೂ ನಮಗೆ ಅವ್ರನ್ನ ಕೆಲ್ಸಕ್ಕೆ ತಗೊಳ್ಳೋದು ಇಷ್ಟ ಇರಲಿಲ್ಲ, ಬಟ್ ನೀನು ಹೇಳಿದ ಮಾತು ನಮಗೂ ಕೂಡ ಸರಿ ಅಂತ ಅನ್ನಿಸ್ತು, ಅದೇ ಒಂದು ಕಾರಣಕ್ಕೋಸ್ಕರ ನಾವು ಅವ್ರನ್ನ ಕರೆದು ಕೆಲಸ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಬಟ್ ಅಷ್ಟರಲ್ಲಿ ಆಲ್ರೆಡಿ ಇಲ್ಲಿ ತಾಂಡವ್ ತನ್ನ ಕೊಲೀಗ್ ಜೊತೆ ಬಾಸ್ ಒಂದು ಚೇಂಬರ್ಗೆ ಬರ್ತಿರ್ತಾರೆ. ಈ ಕಡೆ ಭಾಗ್ಯ ಅವರು ಮಾತಾಡೋದನ್ನ ಕೇಳಿಸ್ಕೊಂಡಿದ್ದೆ ಫುಲ್ ಕೋಪ ಮಾಡ್ಕೊಂಡು ಸೆಟ್ ಮಾಡ್ಕೊತಿದ್ದಾರೆ. ಅಷ್ಟರಲ್ಲಿ ಭಾಗ್ಯ ಅಲ್ಲಿಂದ ಹೋಗ್ತಿದ್ದಾಗೆ ನೋಡಿದ್ರೆ, ಸರ್ ನಿಮ್ಮ ಕೆಲಸ ಸಿಕ್ಕಿರೋದು ನಿಮ್ಮ ಹೆಂಡತಿ ಭಾಗ್ಯ ಅವರು ಹೇಳಿದ್ರಿಂದ, ನಿಮ್ಮ ಒಂದು ಟ್ಯಾಲೆಂಟಿಂದ ಅಲ್ಲ ಅಂತ ಹೇಳಿ ಕೊಲೆಗ ಹೇಳ್ತಿದ್ದಾಗ ಈ ಕಡೆ ತಾಂಡವ್ ಸಿಡ್ತು ಹೋಗ್ತಿದ್ದಾರೆ. ತುಂಬಾನೇ ಸಿಟ್ಟು ಕೋಪ ಮಾಡಿಕೊಂಡು ತನ್ನ ಚೇಂಬರ್ಗೆ ಬಂದು ಸಿಟ್ಟನ್ನು ಹೊರಗಾಕ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಬಂದಿದ್ದೆ, ಏನಾಯ್ತು ತಾಂಡವ್, ಯಾಕಿಷ್ಟು ಸಿಟ್ಟು ಮಾಡ್ಕೊಂಡು ಕೋಪ ಮಾಡ್ಕೊಂಡಿದ್ಯಾ ಅಂತ ಕೇಳ್ತಿದ್ರೆ, ಯಾಕೆ ಅಂತ ಕೇಳ್ತಿದ್ಯಲ್ಲ ಶ್ರೇಷ್ಠ, ಇಲ್ಲಿ ನಮಗೆ ಕೆಲಸ ಸಿಕ್ಕಿರೋದು ನಮ್ಮ ಒಂದು ಕ್ಯಾಲಿಬರ್ ಮೇಲೆ ಅಲ್ಲ, ಆ ಭಾಗ್ಯ ಹೇಳಿದ್ರಿಂದ, ಭಾಗ್ಯ ಕೊಟ್ಟಿರೋ ಭಿಕ್ಷೆ ಇದು, ಇದು ನಮಗೆ ಬೇಕಾಗಿದ್ಯಾ ಅಂತ ಹೇಳಿ ತಾಂಡವ್ ಕೇಳ್ತಿದ್ದಾರೆ. ಈ ಕಡೆ ಇಷ್ಟೊತ್ತು ಕಷ್ಟ ಅನುಭವಿಸ್ತಿರ್ತಕ್ಕಂಥ ತಾಂಡವ್ ಶ್ರೇಷ್ಠ ಹಾಗೆ ಅಲ್ಲೇ ಉಳ್ಕೋಬೇಕಾಗಿರೋ ಪರಿಸ್ಥಿತಿ ಇದೆ. ಈ ಕೆಲಸ ಬಿಟ್ಟರೆ ಇನ್ನೊಂದು ಕೆಲಸ ಇಲ್ಲ, ಹಾಗಾಗಿ ತಾಂಡವ್ ಅಲ್ಲೇ ಉಳ್ಕೋಬೇಕಾಗತ್ತೆ. ಹಾಗಿದ್ರೆ ಮುಂದೇನಾಗುತ್ತೆ, ಮತ್ತೆ ಭಾಗ್ಯ ಮುಂದೆ ಹೋಗಿ ನೀನು ಭಿಕ್ಷೆಯಲ್ಲಿ ಇರಬೇಕು ಅನ್ಕೊಂಡಿದ್ಯಾ ಅಂತ ಗಲಾಟೆ ಮಾಡ್ತಾರೆ. ಆತ ಕಡೆ ಪೂಜಾಗೆ ಹುಡುಗನ್ ನೋಡೋ ಶಾಸ್ತ್ರ ಶುರುವಾಗಿದೆ. ಹುಡುಗನ ಕಡೆಯವ್ರು ಬಂದಿದ್ದಾರೆ. ಹಾಗಿದ್ರೆ ಅಲ್ಲಿ ಕಿಶನ್ ಬಂದು ಗಲಾಟೆ ಮಾಡ್ತಾರ ಅಥವಾ ತಾಂಡವ್ ಬಂದು ಅಲ್ಲಿ ಗಲಾಟೆ ಎಬ್ಬಿಸ್ತಾರ? ಫೈನಲಿ ಪೂಜಾ ಮದುವೆ ನಿಂತು ಹೋಗ್ತದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.